ಅಪ್ಪ ಸತ್ತು 3 ತಿಂಗಳಾಯ್ತು. ನೀ ಚೇಟ್ ಬೋರ್ಡ್ 6 ತಿಂಗಳಿಗೆ ನಾವು ಹೆಂಗೆ ಇದು ಮಾಡ್ತೇವೆ ನೀನು? ಹಾಂ ಹಾಂ.
ಯಪ್ಪ ಹೋಗೋಣ್ರಕ್ಕ, ಯಾಕ ನಾನು ಗಂಡ ಸತ್ತಿಂದ ಭಾಳ ದಿನ ಆತು, ನಿಮ್ಮನ್ನ ಪಕ್ಕನ ಹಿಡ್ಕೊಂಡಿನಿ.
ಹಾಂ.
ಅಕಸ್ಮಾತ್ ನನ್ನ ಬಿಟ್ಟು ಹೋದ್ರ ನನ್ನ ಗತಿ ಯಾರು?
ಯಾವ ಹೋಗಲ್ಲವ, ಹಂಗೆ ಬಿಟ್ಟು ಹೋಗಲ್ಲವ, ಬಿಟ್ಟು ಹೋಗಲ್ಲ. ನಿನ್ನ ಬಿಟ್ಟು ಕಳ್ಸಿ ಹಾಕ್ಯವ.
ಹಾಂ.
ನಾ ಒಬ್ಬ ನಿನ್ ಬಿಟ್ಟು ಹೊಟ್ಟ ಹೋಗಲ್ಲವ ನಾ.
ಅಲ್ಲ, ನಿಮಗೆ
ಈಗ ಬರೇ ಇದನ್ನೇ ಮಾಡ್ಬೇಡ್ರಿ, ನಿಮಗೆ ಏನೇನ್ ಬೇಕು ಎಲ್ಲ ಕೇಳ್ರಿ.
ನಿಮಗೇನ್ ಬೇಕಪ್ಪ?
ಯಾವ?
ಯವ್ವ, ಅಪ್ಪ ಹೋದ್ರು ನಿನಗೆ ಗುಳ್ಳೆನಾಳ ಹೋಗಿಲ್ಲ, ಅಲ್ಲಿ ಅದು ಗುಳ್ಳೆನಾಳ ಹಾ, ನಮ್ಮ ಆಯ ಶಾಂತರಾಯ ಮಾಡಿಟ್ಟಿದ್ದ ಅದ.
ಹ್ಮ್. ಐತಿ ಯವ್ವ. ಹ್ಮ್.
ನೀ ಯವ್ವ, ನೀ ಹಳೆ ಮಾಡ್ಕೋಬೇಡ ಅಪ್ಪನ ಸಲಂದ.
ಹ್ಮ್.
ಇದು ಹಾ.
ಇಲ್ಲಪ್ಪ, ನಾವು ನೀವು ಹೋದ್ರ ನನಗೆ ಹೆಂಗಕ್ಕಲ್ಲ ತಮ್ಮಗಳ. ಅಪ್ಪ ಸತ್ತಾಗ ದುಃಖ ಇದ್ದಿದ್ದಿಲ್ಲಪ್ಪ, ಮಕ್ಕಳದಿಂದ ಇರ್ತಕ್ಕ ನನಗ.
ಹಾ.
ಆಯ್ತಾಯ್ತು, ಈಗ ನಾವು ಊರಿಗೆ.
ಅಲ್ಲಪ್ಪ, ನಿಮಗೆ ಏನೇನು ಬೇಕು ಬೇಕಿಲ್ಲಪ್ಪ, ನಾ ಬುತ್ತಿ ಮಾಡಕ್ಕಾರ ಬೇಕು, ಅವಕಾಶ ಬೇಕು, ಶಕ್ತಿ ಬೇಕು.
ಹಾಂ ಹಾಂ.
ಹೆಂಗಾರ ಮಾಡಿ ನಾವು ಒಮ್ಮೆ.
ಹ್ಯಾಂಗೆ ಮಾಡ, ಒಂದಿಷ್ಟು ರೊಕ್ಕ ಕೊಡು.
ರೊಕ್ಕನೂ ಕೊಡ್ತೀನಿ ನಿಮಗೆ, ಮಾದಲಿ ಪುಂಡಿ ಎಲ್ಲ ಬೇಕಿಲ್ಲ? ನಿಮಗೆ ಏನೇನು ಬೇಕು? ಸಿಂಗಾರ ಬೇಕಿಲ್ಲ?
ಯವ್ವ, ಯಾರಿಗೆ ಏನು ಬೇಕು ಅದನ್ನ ಮಾಡಿ ಮಾಡಿ ಕಟ್ಟ ಬುತ್ತಿ.
ಹಾಂ.
ಹಾ.
ಏ ಮುಂದೆ ಯಾರು ಹುಟ್ರಿ? ನೀ ದೊಡ್ಡ ಯಾರು?
ಏ ಇವ ಸಣ್ಣವ, ಎಲ್ಲರ್ಕಿಂತ ಸಣ್ಣ ಇವ.
ಹಾ ಅಣ್ಣ. ಏ ಅಣ್ಣ, ಏ ಇವ ಇವ ತಮ್ಮ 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 ಅಣ್ಣ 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 ಏ ಅಣ್ಣ, ಅಯ್ಯ ಅಣ್ಣ, ಏನ ಏನ
ಯಾವ
ನೀವೇ ಅಣ್ಣನ ಹಿಂದ್ ಸರಿ, ನೀವು ಎಲ್ಲಾರು ಮುಂದ್ ನನ್ನ ಮುಂದ್ ನಿಂದ ಮುಂದ್ ನಡ್ಸಿರಿ ಬರ ಏನ್ ಮಾಡುದು?
ಏ ಅಣ್ಣ ಅಣ್ಣ ಅಣ್ಣ, ಅಣ್ಣಗೆ ಏನ್ ಬೇಕದು?
ನನಗ ಚಜ್ಜಿ ಮಜ್ಜಿ ಮಾಡವ.
ಅದ್ರಾಗ ಒಂದರ ಹುಂಚಿಕಾಯಿ ಚಟ್ನಿ ಮಾಡುವ.
ನಿನಗ ಚಟ್ನಿ ಮಾಡ್ಲಪ್ಪ?
ನಾನು ಚಜ್ಜಿ ಮಜ್ಜಿ ಮಾಡ.
ಹಾಂ ಸರಿ, ನೀ ಸರಿಯಪ್ಪ, ದೊಡ್ಡ ಮನುಷ್ಯ ಇದ್ದಿ ಸರಿಯಪ್ಪ. ನಿನಗೇನು ಬೇಕು?
ನನಗೆ ಬರೀ ಪಕ್ಕ ಹಸಿ ಮೆಣಸಿನ್ಕಾಯಿ ಖಾರ.
ಹ್ಞೂ. ಕಾಯಂ ಮಣಿ ತಿಂದವಲ್ಲ ನೀನು?
ಹೇ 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 ಹೇ.
ಅಲ್ಲ, ಮಣಿ ತಿಂದವಲ್ಲಪ್ಪ, ನೀನು ಮಾಡ್ಕೊಡ್ತೀನಪ್ಪ.
ಹಾಂ ಹಾಂ, ಆಯ್ತು ಆಯ್ತು.
ಹ್ಞೂ ಬಾ ಬಲ್ಲು, ನಿನಗೇನು ಬೇಕಪ್ಪ?
ನಾ ಬಲೂನ್ ತರ್ತೀನಪ್ಪ ಜಾತ್ರೆಯಾಗ ಯವ್ವ, ಬಲೂನ್ ತರ್ತೀನವ.
ಬಲೂನ? ಬೇಸಿದೆ.
ಮತ್ಗ ನನಗೂ ಅಡ್ಗೆ ಮಾಡಿ ಕಟ್ಟುವ.
ಹ್ಞೂ.
ನನ್ಗ ತಿಪ್ಪೆನ್ ಬಜ್ಜಿ, ಇದು ತಿಪ್ಪಿರ್ಕಾಯಿ ಬಜ್ಜಿ ಅವ.
ತಿಪ್ಪೆಣ್ಣು ಬಜ್ಜಿ ಮಾಡ್ತೀನಿ, ತಿಪ್ಪೆಣ್ಣು.
ಏ ತಿಪ್ಪರ್ಕಾಯಿ ಬಜ್ಜಿ ಅವ, ತಿಪ್ಪರ್ಕಾಯಿ ಬಜ್ಜಿ.
ಯಾಕ ಸಾತ್ರೆ ಹೋಯ್ತ ನಾವು ತಿಪ್ಪಿನಕಾಯಿ.
ಅವು ನೀವು ತಿಪ್ಪರ್ಕಾಯಿ ಬಜ್ಜಿ ತಿಂದಿದ್ದಕ್ಕೆ ನಾರಾ ಉಲ್ಲಾಸ ಅಮೃತ ರೋಡ್ದಲ್ಲಿ ಹೋಗ್ಯಾರ ಅವ್ರು. ತಿಂದ್ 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 ತಿಂದು ಏನು ಬಂದ್.
ನಿನ್ನೊಬ್ರು ಕಳ್ಸು, ನೀನು ಹೇಳು, ಮತ್ತೆ ಕಳಿಸ್ತೀನಿ.
ಏ ಅಣ್ಣ, ಏ ಅಣ್ಣ, ಏ ಅಣ್ಣ, ಏ ಅಣ್ಣ, ನಾವ್ ಇಬ್ರೇ ಉಳ್ದೇವು, ಅವ್ರು ಒಟ್ಟು ಬೇಡಿದ್ರು ನಮಗ.
ನೀನು ಕೇಳು.
ಏ ನೀ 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 ನೀ
ಸು ಸು ಶಿವ.
ಯಾವ?
ಹ್ಞೂ ಯಪ್ಪ.
ಸೂಸ್ಲಾ ನೋಡ ಅವ್ನು ಸೂಸ್ಲಾ.
ನನಗ ಜಾಲಿ ಮುಳ್ಳು ಶಾವಿಗೆ ಮಾಡು. ಶಾವಿಗೆ ಶಾವಿಗೆ ಜಾಲಿ ಮುಳ್ಳು ಶಾವಿಗೆ.
ಏನು ಬೇಡ ಬಗ್ಸಿ ಬಂದೆ ನನ್ನ ತಮ್ಮ.
ಏಯಪ್ಪ, ಏನು ತಪ್ಪು ಹುಟ್ಟಿದೆ ಯಪ್ಪ ನಾನು ಹೊಟ್ಟಿಲ್ಲ ನೀನು.
ಯವ್ವ, ಅಲ್ಲ, ನಾ ಹೆಂಗಾರ ನಿನಗೆ ಗೊತ್ತ ಕಾಣ್ತೀನಿ?
ಹಂಗ.
ಹೆಂಗಾರ ಕಾಣ್ತೀನಿ?
ನಾನು ಒಂದು ಬಾಂಕಿ ಕಮ್ಮಿ ತಿಂದಿದ್ದಕ್ಕೆ ನಿನಗೆ ಎಬಡಿ ಆಗ್ಬಿಟ್ಟು ನೋಡಿಯಪ್ಪ ಅವಾಗ.
ಹಾ, ಇಲ್ಲ, ಒಂದು ಇದು ತಿಳಿದಿತ್ತು.
ಏನು ಹೇಳನು?
ಇಲ್ಲ, ಅಂದಿಲ್ಲ ನಾನು.
ನಾನೇ ಹತ್ತಿಲ್ಲ ಯಾರ.
ಹಂದಿದು ಮಂದಿದು ಇದ್ದು ನಡೀತಿತ್ತು ಅಂದೆ ನಾನು.
ಇಲ್ಲ, ನೀ ಮನಿ ತಿಂದಿದ್ದಿಲ್ಲಪ್ಪ. ಚಿಟ್ಟವ ಬಾಪ ಚಿಟ್ಟು.
ಹಾನುವ ಇದು ನನಗೆ ಈ ಕೀಟೆ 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 ಚಜ್ಜಿ ಚಜ್ಜಿ ಚಪಾತಿ ಮಾಡೋದು ಕೇಸ.
ಎಟ್ಟುದ್ದ?
ಕೇಸೆ ಕೇಸ ಈಸುವ. ಹಾ.
ಆಯ್ತು ಆಯ್ತಪ್ಪ, ಮಾಡ್ತೀನಿ.
ಅದ್ರಾಗ ಒಂದಿಟ್ಟು ಇದು ಹಸಿ ಮೆಣಸಿನ್ಕಾಯಿ ಚಟ್ನಿ. ಸೀಕ್ ಸೀಕ್ ಸೀಕರ್ಣಿ ಸೀಕರ್ಣಿ.
ಆಯ್ತಪ್ಪ, ತರ್ತೀನಿ, ಬುತ್ತಿ ತರ್ತೀನಿ.
ಹಾ.
ಕೊಡು ಯಾಕೆ?
ಏನು ಮುತ್ತಿನಂತ ಮಕ್ಕಳನ್ನ ಹಿಡಿದಿವ ನೀನು.
ಬುತ್ತಿ ತಂದು ಅವ್ವ ರೊಕ್ಕ ಯಾರ ಕೈಯಾಗ ಸಣ್ಣವ್ರ ಕೈ ಕೊಟ್ಟಾಳು.
ಮತ್ತೆ ಹಿಂಗ ಹಂಗ ಯಪ್ಪ ಇದು? ಅಲ್ಲ, ಈಗ ಈ ನಮ್ಮನೆ
ಸಣ್ಣ.
ಅದ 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 ಎಲ್ಲೇ ಬಿದ್ದಿ.
ನಾನು ಬುತ್ತಿ ಆಯ್ತು ಅವನಿಗೆ.
ಕೈ ಇಡು. ಏ ನೋಡಿಲಿ, ಏ ಈಗ ಹೊಳಿ ಅಂದ್ರು ಈಗ ಹುಷಾರೈತೆ ನೋಡು.
ಏ ಏ ಶಿವಪ್ಪಣ್ಣ, ಈಗ ತಮ್ಮ ಸಾಣದೈತಿ, ತಮ್ಮನ ಒಗತ್ತೆ ಕೈ ಹಿಡ್ರಿ.
ಎಷ್ಟ್ ಅವಸರ ಮಾಡತ್ತೀರಿ? ಹೊಳಿ ಹತ್ರ ಅದ, ಮಕ್ಕೊಂದ ನೋಡೋಣ.
ಇಲ್ಲ, ಅದು ನೋಡೋದು ಆಮೇಲೆ, ಇದು ಹೇಳುದು ಈ ಮೇಲೆ.
ಹಾ, ಮತ್ತ ಅದಕ್ಕೆ ಹೇಳತ್ತೀನಿ.
ಇದು ಈ ಮೇಲೆ, ಅದು ಜಿಮೇಲ.
ನೋಡ್ತೀವಿ ಸರಿ.
ನೀ ನೋಡು, ಸಾಕಷ್ಟು ದಂಡ ನಿಂತ್ ನೋಡಿ ಈ ಕಡೆ.
ಇಪ್ಪೋ, ಏ ಏ ಸ್ವಲ್ಪ ಕಂಡಾಡ್ ಸರ್ ಅದು ಒಮ್ರೆ ಏನೋ ಮಕ್ಕೊಂದೇ ಇಲ್ಲ ಅದು.
ಅದು ಮಕ್ಕೊಂಡಿದ್ದೆ.
ಏ, ಅಣ್ಣ ಎತ್ತರ ಏನ ಅದು? ಏನ ನೀ ನೋಡು ತಮ್ಮ, ಆ ಕಡೆ ಹೋಗಿ ಮತ್ತೆ ಅಯ್ಯಪ್ಪ ಹೊಲ ಐತಿ. ಸೈತಾ ಏ ಅದು ಮುಕ್ಕೊಂದಿದ್ದು ಹೋಗುನು, ಮುಕ್ಕೊಂದಿದ್ದು ಹೋಗುನು.
ಏ ಇಡು ಇಡು.
ಅದು ಈಗ ಪಟ್ ಮಕ್ಕಳ ಕಡಿ ಮ್ಯಾಕ್.
ಹಾ, ಈಗ ಈಚೆ ಕಡೆ ದಂಡಿ ಬರೀ ಅಂದ್ರೆ ಐತತ್ತ.
ಆರು ಹೊಸರು ಶಾಣೆ ಇವನೇ.
ಏ ಕನ್ನಡ ಸೇನೆ ಅವ.
ಕಡಿ ಮ್ಯಾಕ್.
ಅಂದೇಲ ಅವ ಮಂದಿದ್ ಉಳ್ದು ಎರ್ಬಿ ಚೊಟ್ಟಿ ಹೊಲ್ಸೋತಾನ.
ಏ ಮುಕ್ಕೊ ಮುಕ್ಕೊ ಮುಕ್ಕೊಂಡದ್ ಬರಿ ಬರಿ ಇದು.
ಹಾ ಹಾ, ಹಿಡ್ಕೋ, ಗಚ್ಚ ಹಿಡ್ಕೋರಿ.
ತಮ್ಮ ತಮ್ಮನ ಹಿಡ್ರಿ ತಮ್ಮನ.
ಹಾ ಹಾ, ಹೊಳ್ಳ. ಸಾವ್ಕಾರ, ಬಂದೇವಪ್ಪ. ಹ್ಞೂ, ನೀ ಒಂದು ದೊಡ್ಡ ಕಲ್ಲು ಎತ್ತೋದಕ್ಕೆ ಓಡಿತಲ್ಲ ನೀನ. ಬರ್ರಿ ಕಡೆ ಬರ್ರಿ ಬರ್ರಿ, ಎಣ್ಸುಂಬ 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 ಬರ್ರಿ.
ಐದು ಮಂದಿ ಬಂದೇವು, ಐದು ಮಂದಿ ಅದೇವು.
ತತ್ ಬರ್ರಿ. ಯಪ್ಪ, ದಾಟ್ದೇವಪ್ಪ ಅಂತಂದು ದಾಟಿದೆ. ಹಾ.
ನಾವು ಬರಾಗ ನಮ್ಮ ಅವ್ವಗ
ಹಾ, ಐದು ಮಂದಿ ಇದ್ದೇವಿ.
ಐದು ಮಂದಿ ಅದಾವ ನಾವು ಎಣ್ಸ್ಕೊಂಡು.
ಏ ಎಣಸ್ಬೇಕಲ್ಲ.
ನಾ ಎಣಸ್ಲೆ? ಇಲ್ಲ, ಬಡಿಗಾಲ ಇದು ಮತ್ತೆ ಕಾಲಲ್ಲಿ ಸಿಕ್ಕಿತ್ತ.
ಏ ಸಾಲಿ ಅವ್ನ್ ಕಲ್ತಿರ್ ಪಕ್ಕ ಇದ್ರಾಗ.
ಪಕ್ಕ ಕಲ್ತಾರ ಅಂದ್ರ ಚೆನ್ನಪ್ಪನೇ.
ತಮ್ಮ ತಮ್ಮ ಅಲ್ಲೇ.
ತಮ್ಮ ತಮ್ಮ. ಅವಂಗ ದಾಡಿ ಪಾಡಿ ಭಾಳ ಬಂದವಲ್ಲ, ಗೊತ್ತವಲ್ಲ ಅಣ್ಣ ತಮ್ಮ ಹತ್ತಲ್ಲ.
ಈಗ ನಿನಗ ಗೊತ್ತಾದ್ರೆ ಈಗ ಎಣಸು.
ಹಾ.
ಇಲ್ಲ ಅಂದ್ರೆ ತಮ್ಮ ಸಾಲಿಗೆ ಒಬ್ಬ ಪಾಳೆ ಕಚ್ಬೇಕು.
ಹಾ, ನಾ ಎಣಸ್ತಿಲ್ಲ ಸದ್ಯಕ್ಕೆ, ಎಣಸ್ಲೆ?
ಹಾ.
ಅಲ್ಲೇ ನಿಂದ್ರ. ಒಂದು, ಎರಡು, ಮೂರು, ನಾಲ್ಕು.
ಎರಡು, ಅದಕ್ಕ
ಬಾಯಿಲೇಳು ಮರ, ಯಪ್ಪ, ಬಾಯಿಲೇಳು ಯಪ್ಪ.
ಮಂದಿ ಇದ್ದವು.
ಏ ಅಳ್ಬೇಡ್ರಿ ಅಳ್ಬೇಡ್ರಿ. ಏ, ನೀ ಅನ್ಸಪ್ಪ, ನೀ ಅನ್ಸ.
ನೀನು ಎಣಸ್ತೆ?
ನಾ ಆಯ್ತಾರ ಸಾಲಿ ಹೋಗಿಲ್ಲ, ನಾವು ಶಾಲೆ ಅದೀನಿ. ಆಯ್ತಾರ ಹೋದ ಮತ್ತೆ ಸೋಮವಾರ ಮುಂಜಾನೆ ಸಾಲಿ ಬಿಟ್ಟು ಬಿಡ್ತೀನಿ. ನಾ ಎಣಸ್ತೀನಿ ನೋಡು.
ಅಳುದಾರ ಮಾಡು, ಅಳುದಾರ ಮಾಡ್ಬಾರ.
ಮಂದಿ.
ಒಂದು, ಎರಡು,
ಒಂದು, ಎರಡು,
ಮೂರು, ನಾಲ್ಕು.
ಮೂರು, ನಾಲ್ಕು. ಅದಕ್ಕ ಹೇಳಿದ್ರೆ ಕೇಳಿಲ್ಲ ಒಮ್ಮೆ ಅವಾಗ ಆಡೋದು.
ಅವ್ವ ಹೊಯ್ಕೊಂಡಿಲ್ಲ, ಅವ್ವ ಹೇಳೇ ಇಲ್ಲ.
ಈಗ
ಏ.
ಏ ಮಾಸ್ತರ, ನೀ ಏನು ಕಚ್ಚಿ ಕಚ್ಚಿ ಈ ಮಂದಿ ಲೆಕ್ಕ ಮಾಡೋದು ನಾ ಹೇಳ ಮಮ್ಮ ಯಾಕಡೆ ಹಚ್ಚೆ ನೀನು.
ಏ, ನಾಲ್ಕೇ ಮಂದಿ.
ಏ ನೀ ಅನ್ಸ್, ನೀ ಅನ್ಸ್.
ಈಗ ನಾಲ್ಕೇ ಮಂದಿ ಇದ್ದೇವೆ.
ಏ ತಡಿ ತಡಿ.
ನೀ ಎಣಸಪ್ಪ, ನೀ ಎಣಸು.
ಹಾಂ.
ನೀ ಅನ್ಸ್.
ಅಯ್ಯ ಏ ತಮ್ಮ, ನಾ ಎಣಸ್ತೀನಿ ತಡಿ.
ಹಾಂ, ಹೇಳಿದ ಹಾಳಾಕಚ್ಚೆ.
ಇತ್ತದ ಬಾರು. ಏ ಅಣ್ಣ, ಈ ಫೋನಿ ಅಳಬ್ಯಾಡು ಮಾರ್ರೆ. ನೋವು ಅಳೋರ್ನ ಯಾಕ್ರ ಹಡ್ದಾಳತ್ತಿ ನಮ್ಮವ್ವ. ಏ ನಾವು ಏ ಅಣ್ಣ, ಈ ಕನ್ನಡದಾಗ ನೀವು ಒಟ್ರು ಮಳ ಹಡ್ಸಿ ಮಕ್ಕಳು ಇದ್ದೀರಿ, ಕನ್ನಡ ತಿಳಿತಾವಿಲ್ಲ.
ಏ ಎಣಸು. ಏ ಕನ್ನಡ ತಿಳಿಯಂಗ.
ನಾ ಕನ್ನಡದಾಗ ಹೇಳೋ, ಕನ್ನಡದಾಗ ಓದ್ತೀನಿ.
ಏ.
ಏ ತೆಲುಗು ತೆಲುಗು ತೆಲುಗು.
ಅಲ್ಲ, ನೀ ಮಾರಿ ಹಿಂಗ್ಯಾಕ ಮಾಡ್ತಿ ಹೇಳೋರ್ ಕೂತಾರ್ತೆ.
ಏ ಏ, ಏ, ತೆಲುಗು ತೆಲುಗು. ಏ ಅಣ್ಣ.
ಕನ್ನಡ ತೆಲಂಗಾಣ.
ಹಾ, ಕನ್ನಡ ತೆಲುಗುದಾಗ.
ಹಾಂ.
ಹಾ.
ಕನ್ನಡ ಕನ್ನಡ ಮಾತಾಡು.
రెండు,
ಹಾ, ಮೂರು.
యాలు, ಮೂರು, నాలుగు.
ಆಯ್ನಾ.
ಏ ಅಣ್ಣ.
ನಿಮ್ಗೆ ತಿಳಿಯಂಗಿಲ್ಲ.
ನಮ್ ತಿಳಿಯಂಗಿಲ್ಲ.
ಏ ತಮ್ಮ, ನೀ ಅನ್ಸ್.
ನೀ
ಏ ನೀ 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 ಹಿಂದೆ.
ಯಾಕೆ ಅಳ್ಳಾಕತ್ತೀರಿ? ಹಿಂಗ್ಯಾಕೆ ಸುತ್ತ ಅಳ್ಳಾಕತ್ತೀರಿ? ನಿಮ್ಮ ಅವ್ವ ಸತ್ತಾಳ ಏನ್ ಅಪ್ಪ ಸತ್ತಾನ?
ಏ ಯಾರು ಸತ್ತಿಲ್ರಿ. ತಡಿ ತಡ್ರಿ ಹೇಳ್ತೀನಿ.
ಹಾ, ಮತ್ತ ಏನ್ ಹಾಡಾಡ್ಕೊಂಡ್ ಹಾಡಾಡ್ಕೊಂಡ್ ಒಂದ್ ತಾಸ ಆಯ್ತು, ಒಬ್ಬ ಗಂಟೆ ಒಬ್ಬ ಅಳ್ತೀರಿ.
ಇಲ್ಲಿ ಇಲ್ಲ. ಏ ತಲೆ ಕೂದಲು ಅದಕ್ಕೆ ಆಗ್ಯಾವ ನಿನಗೆ.
ನಾನ್ ತಲೆ ತುಪ್ಪಳ ಹೋಗ ನಿನ್ ಎರಡು ಕೈ ರಾಡಾಗ್ಯಾವಲ್ಲ.
ನಾನು ಹೇಳೋದು ಕೇಳು.
ಅದಕ್ಕ ನಮ್ಮ ಸಂಕಟ ನಮಗೆ.
ಒಬ್ರು ಹೇಳ್ರಿ, ಲೇ ಹೆಸ್ರು ಹೇಳಿದ್ರಿ ಹೆಂಗ?
ಏ ನಾ ಹೇಳ್ತೀನಿ ಅಂದ್ರು. ಈಗ ನಮ್ಮ ಅವ್ಗ ಐದು ಮಂದಿ ಮಕ್ಕಳು.
ನಿಮ್ಮ ಅವ್ಗ ಐದು ಮಂದಿ, ಅಪ್ಪಗ
ಐದು ಮಂದಿ. ಅಪ್ಪಗೂ ಐದೇ ಮಂದಿ.
ಹಂಗ ಹೇಳ್ರಿ, ಅವ್ಗ ಐದು.
ಅಪ್ಪಗ ಅವ್ವ ಒಬ್ಬಾಕಿನೇ, ಅವಾಗ ಐದು ಮಂದಿ ಮಕ್ಕಳು.
ಐದು ಮಂದಿ ಮಕ್ಕಳು.
ಹಿಂಗ ಹೇಳ್ರಿ.
ಐದು ಮಂದಿ ಮಕ್ಕಳು ಏನಂದೇವಿ, ಅವ್ವ ಚಂದ್ರಗಿರಿ ಜಾತ್ರೆಗೆ ಹೋಗಿದ್ ಬಾದ್ರ ಆಯ್ತು, ಚಂದ್ರಗಿರಿ ಜಾತ್ರೆಗೆ ಹೋಗಿ ಬರ್ತೇವೆ ಅಂತ ಹೇಳಿ ಹೇಳ್ದೇವ್ ನಮ್ಮ ಅವ್ಗ. ಹೋಗಿ ಬರಪ್ಪ ಹೋಗತ್ತಿಗೆ ಅಂತ ಹೇಳಿದ್ರ. ಹಂಗೆ ಬಂದೆ ಹೊಸರು ಅಣ್ಣ ತಮ್ಮ ನಾಲ್ಕು ಐದು ಮಂದಿ ಕೂಡಿ ಬಂದ್ ಏನ್ ಮಾಡಿದೇವೆ, ಹೊಳಿ ದಾಟಿದೇವೆ. ಹೊಳಿ ದಾಟಿ ಅನ್ಸಾತೇವೆ, ಒಟ್ಟ ಒಬ್ರು ಲೆಕ್ಕಕ್ಕೆ ಸಿಗೋಲ್ರಾಗ ನಾಲ್ಕು ಮಂದಿ ಇದೇವಿ, ಇನ್ನೂ ಒಬ್ಬ ಇಲ್ಲ.
ಈಗ ಮನ್ಯಾಗ ಅವ್ವ ಅದಾಳ, ಅಪ್ಪ ಅದಾನ ಇಲ್ಲ?
ಅಪ್ಪ ಇಲ್ರಿ.
ಏ, ಹಂಗಾದ್ರ ಅಣ್ಣ ಮುಂದೆ ಹೆಣ್ಮಗಳು ಬಲೆ ಜೋಪಾನ ಮಾಡ್ಯಾಳ ನಿಮ್ಮನ್ನ, ಬಾಳ ಕಷ್ಟಪಟ್ಟಾಳ.
ಏ.
ಅದಕ್ಕೆ ಇಷ್ಟೆಲ್ಲ ಕಾಳಜಿಯಿಂದ ಕಳ್ಸ್ಯಾಳ ನಿಮ್ಮನ್ನ.
ಅದನ್ನ ಏನ್ ಹೇಳಿದ್ರ ಅದು ಒಂದ್ ಏನ್ ಮುಗಿ ಮಾತಲ್ರಿ ಸಕರ. ಅದಕ್ಕ
ಬುತ್ತಿನ ಹೊಳಗೆ ಬಿಟ್ರಿ ಏನ ಬುತ್ತಿನ ತಂದಿರಿ?
ಗೊತ್ತಾಯ್ತ್ರಿ.
ಬುತ್ತಿ ಅದ.
ಗೊತ್ತ ಹೇಳಿದ್ರಿ.
ಈಗ ನಮ್ಮನ್ನ ಐದು ಮಂದಿ ಹುಡುಕ್ಯಾಡ್ ಕೊಟ್ಟ ಅಂದ್ರ ಈಗ ನಮ್ ಕಾಲ್ ಬೀಳ್ತೇವ್ರಿ.
ಇಲ್ಲ, ನಮ್ ಕಾಲ್ ಬೀಳ್ಬೇಡ, ನಿಮ್ ಕಾಲ್ ಇಲ್ಲಿ ಕೂತಾರ ಎಲ್ಲರಿಗೂ ಹೇಳ್ತೀನಿ ಅಂತ ಹುಡುಕಿ ಕೊಡ್ತೀನಿ.
ಹಾ ರೀ.
ನಾ ಹೇಳಿದ್ದಾಗದಕ್ಕೆ ನೀವು ಹೂ ಅನ್ಬೇಕಲ್ಲ.
ಈಗ ರೀ ಬೇಕಾದ್ರೆ ಎಣಸ್ತಾನ್ರಿ ನಮ್ಮ ಅಣ್ಣ ಅವ್ನು.
ಬಾ, ಬರ್ರಿ.
ಎಣಿಸ್ ತೋರ್ಸ್ತಾರ, ಎಣಿಸ್ ತೋರಿಸ್ತೇಬೇಕಾ ನೋಡ್ರಿ, ಎಣಿಸ್ ತೋರ್.
ನಾನು ಎಣಿಸಿ ತೋರಿಸ್ತೀನಿ, ಹುಡುಕಿ ಕೊಡ್ತೀನಿ ನಿಮ್ಮ ತಮ್ಮನ್ನ.
ಐದು ಮಂದಿ ಇದ್ದೇವು, ನಾಲ್ಕೇ ಮಂದಿ.
ಅದು ಬ್ಯಾರೆ ಆದ್ರ ಹೊಸ ಅದಾವ್ರಿ ವರ್ಷಿಂದ್ರಿ ಅದು.
ಈ ಮತ್ ವರ್ಷ ವರ್ಷ ಹೊಸದೇ ಆಗುದು, ಹಳಿ ಕುದುರೆ ಹೆಸರೇ ಇರ್ತಾವು.
ನಮ್ಮದು ಹೊಸ ಮಾಡಿರ್ತಿಲ್ಲ.
ಹಾ, ಒಂದು, ಎರಡು, ಮೂರು, ನಾಲ್ಕು, ಐದು. ಬರ್ರಿ ಹಾಕೊಂಡವ್ರು. ಎಲ್ಲಿ ಹೋಗಿದ್ದ ಅಡ್ಜಿ ಮಗ? ರಾತ್ರಿ ಬೆಳತನ ತುಡುಗು ಮಾಡಕ್ ಹೋಗ್ತಾನೆ, ಹುಂಚಿಕಾಯಿ ಪಂಚಿಕಾಯಿ ಮತ್ತೆ ಹಂಗ ಕಳ್ಕೊಂಡ್ಬಿಟ್ಟ ನಾವ. ಹಾ ಹಾ, ಸಿಕ್ಕಿರಿಲ್ಲ. ಹಾ, ನನಗೇನ್ ಹೇಳಿರಿ? ನಾ ಹೇಳಿದಂಗ ಹುಡುಕೊಟ್ಟು ನಾ ಹೇಳಿದಂಗ ನಮ್ನ್ಯಾಗ ಜೀತ ಇರ್ತೀರಿಲ್ಲ?
ನಿನ್ನ ಪುಣ್ಯಾತ್ಮ ಮರ ಹುಡುಕೊಟ್ಟೆ. ಇರ್ತೇವೆ, ಇರ್ತೇವೆ.
ನಡ್ರಿ.
ನೀ ಏನ್ ಹೇಳ್ತೇವೆ ಗರ್ರಿ ಹಾಕಿ ಕರ್ದಂಗ.
ಹಾ. ಆಯ್ತಾಯ್ತು. ಹಾ, ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಒಂದೊಂದು ನೇಮಿಸ್ತೀನಿ, ಆ ಪ್ರಕಾರ ಮಾಡಾಕತ್ರಿ. ಹಾ, ಬರ್ರಿ.
ಹಿಂದಿನ ಹೋಗುತ್ತಾನ.
ಹಾ, ಏ ಮುಂದಿನ ತುಪ್ಪಳ ಮೊದ್ಲೇ ಹೋಗ್ಯಾವ, ಹಿಂದಿನ ಇಷ್ಟು ತಗೊಂಡ್ ಹೋಗ್ಬೇಕತ್ರಿ.
ಹೋಗೋಣ.
ಹೇಳಪ್ಪ, ಏನ್ ಅಣ್ಣಗೆ ಹೇಳಿ ತಮಗಿಟ್ಟು ಹೇಳ್ಬೇಕನ?
ರೀ, ಅವನೇ ತಾಮ್ರಿ, ನಾನೇ ಅನ್ರಿ.
ಮತ್ತ ಈ ದಗದ್ ನೀಗಂಗಿಲ್ಲ, ಅವ್ನ್ ಹಗರ್ ದಗದ ಹಚ್ಚು ನಂದೆ.
ಸಣ್ಣವನನ್ರಿ ಅವ. ವರ್ಷದ ಪೀಕ್ ಇರ್ತದ್ರಿ.
ಹಾ.
ಹೆಚ್ಚಕಮ್ಮಿ ಏನಾರ ಆಯ್ತಂದ್ರ ನೀವೇ ಮತ್ತೆ ವರ್ಷ ನೀವೇ ಮತ್ತೆ ಏನ್ ಹೌದ್ರಿ, ಹತ್ತಿ.
ಈಗ ಇದು ಹತ್ತಿ ಹಾಕಿವು. ಹತ್ತಿಯಾಗ ಈಗ ಎಣ್ಣೆ ಬೀಡ ಒಂದಿಟ್ಟು ಅಲ್ಲಿ ಇಲ್ಲಿ ಚಿಗುರ್ ಚಿಗುರ್ ಹೂ ಬಿಡಾಕತ್ಯಾವ.
ಹೌದ್ ಹೌದ್ರಿ.
ಹಾ. ಅದಕ್ಕೆ ಕಸ ಅದ, ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು.
ಹೌದಲ್ರಿ.
ಅದೇ ಈ ಕಸ ಇಟ್ಟು ಕಿತ್ತು ಹೋಗುದು ಇದೊಂದೀಗ ಬಿಡು. ಹತ್ತಿ ಹತ್ತಿ ಬಿಟ್ಟು.
ಇದನ್ನ ಬಿಟ್ಟು ಕಿತ್ತಬೇಕಿಲ್ರಿ, ಇದನ್ನ ಬಿಟ್ಟು.
ಹತ್ತಿ ಹತ್ತಿ ಬಿಟ್ಟು.
ಅದೇ ಇದನ್ನ ಬಿಟ್ಟು ಕಿತ್ತಬೇಕಿಲ್ರಿ.
ಇದನ್ನ ಬಿಟ್ಟು ಒಂದೀಟ್ ಸ್ವಚ್ಛ ಕಿತ್ತಿ ಬಾ ಮನೆಗೆ ಬಂದು ಊಟ ಪಾಠ ಮಾಡಿ.
ಅದೇ ಬಿಡ್ರಿ, ಊಟ ಎಲ್ಲಿ ಹೋಗ್ತದ? ಹೊತ್ತದ ಪ್ರಕಾರ ಮಾಡೋದ್ ಯಾಕತ್ ಊಟ?
ದುಡ್ಸ್ಕೋತೀರಿ ಅಂದ್ರೆ ಕುಳ್ಳಿಟ್ಟು ಹಾಕ್ಬೇಕಲ್ಲ.
ಏನ್ ನೀವು ಹುಡ್ಕ್ಯಾಡ್ ಕೊಟ್ರಿ ನಮ್ಮ ಅಣ್ಣನ, ನಿಮ್ ದಗದ ಮಾಡಕ್ ನಮ್ದೇ ಗಂಟು ಹೋಗ್ತದ್ರಿ.
ಆಯ್ತ್ ಆಯ್ತು.
ಹಾ, ಒಂದ್ ಇದೊಂದ್ ಬಿಟ್ಟು ಕಿತ್ತಿಲ್ ರೊಟ್ಟ, ಇದು ಬಿಟ್ಟು ಕಿತ್ತಿಲ್ರಿ. ಹಾ.
ಬಾಯ್ ಮಾಡಿದೆ.
ನಾ ಯಾಕೆ ಬಿಡ್ರಿ? ನಾ ಅಳಗಾಲ ಬಳ ಕೆತ್ತದೇನ್ರಿ. ನಾ ಅದು ಹೇಳಿದ ಒಟ್ಟ ಕೆಲಸ ಒಲ್ಲೆ ಅನ್ನೋದಿಲ್ಲ.
ನಾ ಏನ್ ಹೇಳಿದ್ದೆ ನಿನಗ?
ಏನ್ ಹೇಳಿದ್ರಿ?
ಹೊಲ್ದಾಗ ಕಸ ಅದಪ್ಪ, ಇದಿಟ್ಟು ಹತ್ತಿಗೆ ಬಿಟ್ಟು ಕೇರಿಂದ ಇದೊಂದು ಬಿಟ್ಟು ಕಿತ್ತ ಅಂತ ಹೇಳಿನಿ. ಮತ್ ಇಟ್ಟು ಹತ್ತಿ ಕಿತ್ತಿದ್ರ ಮತ್ ನಾ ಏನ್ ಹೇಳ್ತೀನಿ ಹೊಟ್ಟಿಗೆ?
ಏನ್ ಮಾತಾಡ್ತೀರಿ ಗೌಡ್ರ? ಬಾಯ ಅದ ಮತ್ತೆ ಏನ್ ಏನಂತಾರಲ್ಲ ಅನ್ಬಾರ್ದು.
ಅಲ್ಲ, ಮತ್ ನಿನ್ನ
ನೀವೇನಂದ್ರಿ? ಇದೊಂದು ಬಿಟ್ಟು ಕಿತ್ತಂದ್ರಿ ಇಲ್ಲ?
ಇದೊಂದಲ್ಲೋ, ಹತ್ತಿ ಬಿಟ್ಟು ಉಳಿದ ಕಸ ಕಿತ್ತಪ್ಪ ಅಂತ ಹೇಳಿನಿ.
ನಾವು ನಿಯತ್ನ್ಯಾಗ ದುಡಿಯೋರಿ. ನೀವು ನಮ್ಗೆ ಇಂಥ ಸುಮ್ ಸುಮ್ನೆ ಅಪರಾಧ ಹೊರಸ್ಬೇಡ್ರಿ. ಇದನ್ನ ಬಿಟ್ಟು ಕಿತ್ತಂದ್ರೆ ಇದನ್ನ ಎಷ್ಟು ಹೈರಾಣ ಕಿತ್ತೀನಿ.
ಹಿಂಗ ಕಿತ್ತಿ ಕಿತ್ತಿ ಅವ್ರ ನಾಗರಾಜರ ಮೆಟ್ಟಿಗೆ ಆ?
ತೇಕಲಾಕತ್ತೀನಿ ರೀ. ಪತ್ತ ನಾಯಿ ತೇಕದವ್ರತೆ. ಇದೊಂದು ಬಿಟ್ಟು ಕಿತ್ತೀನಿ ನಾ.
ಇಲ್ಲ, ನಾ ಏನ್ ಹೇಳಿನಿ ನಿನಗ?
ಗೊತ್ತದೇನ್ರಿ?
ಹಿಂಗ ಕಿತ್ತಿ ಹಿಂಗ ಅಳಗಾಲ ಮಾಡಿದ್ರೆ ಮತ್ತೆ ಅವ್ರ ನಾಗರಾಜರ ಮೆಟ್ ಕಿತ್ತು ಒಂದು ದಂಡಿಗೆ ರೋಡ್ ದಂಡಿಗೆ ಹೋಲಾರ್ದ ಏನ್ ಮಾಡ್ತಾರ?
ಹಾ, ಅವ್ರಿಗೆ ಮೆಟ್ಟಿ ಹತ್ತದ ಆಲಕ್ ನಾವು ಮೆಟ್ಟಿಗೆ ಹಚ್ಚೇವ್ರಿ.
ಆ.
ಇನ್ನೊಂದ್ ಜರ ಐತಿ, ಅದನ್ನ ಅಷ್ಟೇ ತಿಳಿ ಕೊಡ್ಸಬೇಡ್ರಿ ನೀವು.
ಇಲ್ಲ, ಈ ನಮ್ಗೆ ಅಂದ್ರೆ ಮತ್ತೆ ನೀನ್ ದುಡಿಯಾಕಿಟ್ಟು ಬಹಳ ಪುಣ್ಯ ಆತಪ್ಪ, ರಿನ್ಗಳು ಹಾಕ್ತೀರಿಪ್ಪ.
ಯಾರು ಒಬ್ಬರು ಹಾಕ್ತೀರಿ, ನಾ ಹಾಕಬೇಕು.
ಪುಣ್ಯ ಆಕತಿ.
ಹ್ಮ್.
ಚೆನ್ನಪ್ಪ ಬಾ, ಕುದುರಿ ಕಟ್ಟಿನಿ.
ದಾವಣ್ಯಾಗ ದಾವಣಿ ಬಿಟ್ಟು ಕಟ್ಟಿ ದಾವಣಿ.
ಏ ದಾವಣ್ಯಾಗ ಕಟ್ಟಿನಿ ಕುದ್ರಿ. ಅದೊಂದಿಟ್ಟು ಮಧ್ಯಾಹ್ನ 12 ಅದು ಆಗ್ಯದ, ನೀರಿನ ಟೈಮ್ ಆಗ್ಯದ.
ಹಾಂ.
ಹೊಲಕ್ಕೆ ಹೋಗಿ ಬಂದಿನಿ. ಕುದುರೆ ಒಂದಿಟ್ಟು ದಣದದ, ಒಂದಿಟ್ಟು ನೀರ್ ತೋರ್ಸ್ಕೊಂಬಂದ್ ಬಿಡೋಲ್ಲ ಅದಕ್ಕೆ.
ಹಾಂ.
ಇಲ್ಲೇ ಕೆರಿ ಊರೊಳಗ.
ಹ್ಞೂ, ಹ್ಞೂ ರೀ.
ಅದು ಮತ್ತ ಪಂಚಾಯತ್ ಎಲ್ಲ ಸ್ವಚ್ಛ ಮಾಡಿ ಕುಬಿ ನೀರ್ ತುಂಬ್ಯಾರ ಈಗ ಅದ್ರಾಗ.
ಅಷ್ಟಾಗ ನೀರು ಹಾಯಂತ ಆಗಲಿಲ್ಲ.
ಹಾ. ಹಾ, ಮತ್ತೆ
ನೀ ಚಪ್ಪಲಿ ಹೊಯ್ಕೋಬೇಕು ಹಂಗೆ.
ಅದು ಹೆಂಗಾರ ಮಾಡ್ಲಿ, ಅವರು ಬೇಸ್ ಮಾಡ್ಯಾರ ಕೆಲಸ.
ಅದು ತೆಲುಗು ರೀ ಅವ್ರು ಅದಕ್ಕೆ ಆಡಿ ಆಡಿ.
ಹಾ, ಅದಕ್ಕ ಆ ಕೆರೆ ಕಡೆ ಹೋಗಿ ಒಂದಿಟ್ಟು ನೀರ್ ತೋರ್ಸ್ಕೊಂಬಲ್ಲ ಕುದುರೆಗೆ.
ಆಯ್ತಾ?
ಅಲ್ಲೇ ಇತ್ತಲಾಗ ನೋಡು.
ನೀರು ಕಾಣ್ತಾವ, ನೀರು ಯಾಕೆ ಕಾಣ್ತಾವ? ಬಾ.
ಬಂದೆ. ಏನು ಡೊಕ್ಕೆ ಡೊಕ್ಕಿನೇ ಸೇರಿದಲ್ಲ ಕುದುರೆ. ತೋರ್ಸ್ಕೊಂಬ ಅಂದ್ರೆ ತೋರ್ಸ್ಕೊಂಬಂದ್ಯಾ?
ಹ್ಞೂ ರೀ.
ನೀರ್ ತೋರ್ಸ್ಕೊಂಬ ಅಂದ್ರೆ ಕುಡ್ಸ್ಕೊಂಬಂದಿಲ್ಲ ನೀ.
ಆನೆ ಮಾಡಿ ಕೂತ್ಕೊಂಡು ಆನೆ ಬಾ.
ಅದು ಮಲೇರ್ ಕುದುರೆಗೆ ಹೊಟ್ಟೆನ ಹಚ್ಚಂಗಿಲ್ರಿ ಅದಕ್ಕೆ.
ಜೀತ ಇಟ್ಕೊಂಡ್ ಅವ್ನ ಮನಿ ಉದ್ದಾರಿ ಆಗ್ತದ. ರಿನ್ಗಳು ಹಾಕ್ತೀನಿ ಬಾ ಮರ, ನೀವೊಬ್ಬ ಕುಂದ್ರ ಬಾ. ಏ ಬಲೆ ಅದ್ರಿ ಹೇಳ, ಅಣ್ಣ ತಮ್ಮ ಬಲೆ ಹುಟ್ಟ್ರಿ ರಾಣಿ ಮಂಡಿ ಹೊಟ್ಯಾಗ. ಹಾ, ಏ ಸುಮ್ಮನೆ ಐದೇ ಮಂದಿ ಮರ, ಆರು ಮಂದಿ ಎಲ್ಲಿರ್ತಾರ ಅವ? ಮತ್ ನನ್ನೊಬ್ಬನ ಜೀತ ಇಟ್ಕೋಬೇಕಂದ ಏನ? ಯಾಗ ಮಸ್ಮಾ ಶೆಟ್ರು ಅಲ್ಲಿ ನಮ್ದು ಉದ್ರಿ ಅದ.
ಮಸ್ಮಾ ಶೆಟ್ರು.
ಹಾ, ಮಸ್ಮಾ ಶೆಟ್ರು ಅಂತೇಳಿ ಉದ್ರಿ ಅದ.
ಹಾ.
ವರ್ಷನ ಉದ್ರಿ.
ಹ್ಞೂ ರೀ.
ಈಗ ನಾವು ಒಂದಿಟ್ಟು ಕಾರ್ತಿಕ್ ಹಚ್ಬೇಕಲ್ಲ.
ಹೌದು.
ಕಾರ್ತಿಕ್ ಒಂದಿಟ್ಟು ಎಣ್ಣೆ ಪಣ್ಣಿ ಬೇಕು.
ಹಾ, ಬೇಕಲ್ರಿ.
ಅದಕ್ಕ ಅಲ್ಲಿ ಒಂದು 10 ಕಿಲೋ ಎಣ್ಣೆ ಹೇಳ್ತೀನಿ.
10 ಕಿಲೋ ರೀ ಅಣ್ಣ, ಏನ್ ಬ್ಯಾರಲ್ ಹೇಳ್ತಾನಂತ ನಾತೀನಿ.
10 ಕಿಲೋ ಸಾಕು, ರಗಡ್ ಆಯ್ತು.
10 ಕಿಲೋ ರೀ.
ಹನುಮಪ್ಪನ ಗುಡಿ ಇಲ್ಲೇ ಅದ, ತು ಸಣ್ಣದ, ಈಗ ಚಾಲು ಮಾಡಿ 2 ವರ್ಷ ಆಯ್ತು ಕಾರ್ತಿಕ್ ಹಚ್ಚಾಕತ್ತು.
ಹಾನ್ ರೀ.
ಅದಕ್ಕ ಕಾರ್ತಿಕ್ ಒಂದಿಟ್ಟು ಎಣ್ಣೆ ಹೇಳ್ತೀನಿ ಅಲ್ಲಿ ಮಜ್ಮಾ ಶೆಟ್ರ್ ಅಂತೇಳಿ.
ಹಾನ್ ರೀ.
ಒಂದ್ 10 ಕಿಲೋ ಎಣ್ಣೆ ತೊಗೊಂಬಂದ್ಬಿಡು ಅಟ್ಟೆ.
ಏ ಆಯ್ತಲ್ರಿ, ಆಯ್ತು.
ಹಾ?
ಹಾನ್ ರೀ.
ನಾ ಚೀಟಿ ಕೊಡ್ತೀನಿ ಅತ್ತ.
ಹಾ, ಚೀಟಿ ಕೊಡ್ರಿ.
ಚೀಟಿ ತೋರ್ಸ್ಕೇರಿಂದ ಒಂದ್ 10 ಕಿಲೋ ಎಣ್ಣೆ ತಂದ್ಬಿಡು.
ಏ ಹಿಂಗ ಹೋಗಿ ಹಿಂಗ ಹೋಗೋಣ ಬಂದ್ಬಿಡ್ತೀನಿ.
ಇದ್ರಾಗ ಒಂದ್ 10 ಕಿಲೋ ಎಣ್ಣೆ ತೊಗೊಂಬ.
ಆಯ್ತಾಯ್ತು.
ಹಾ.
ಚೀಟಿ ಕೊಡ್ರಲ್ಲ. ನಿಮ್ಮ ತಲೆ, ನಿಮ್ಮ ತಲೆ ನಮ್ಮ ತಲೆ ಒಂದೇ ಅದ. ನಿಮ್ಮ ತಲೆ ಹೆಸರು ಹೇಳಿದ್ರೆ ಕೊಡಲ್ಲ.
ಗೋಳದಲ್ಲಿ ಮರಿಪಿಡಿ ಹಣ್ಣು ಎಲ್ಲರೂ ಕೊಡ್ತಾರ ಅಲ್ಲಿ, ಫ್ರೀ ಕೊಡ್ತಾರೆ ಬಸ್ ಸ್ಟ್ಯಾಂಡ್ ಮೇಲೆ.
ಹೇಳ್ಯಾರ್ರಿ. ಹಾ ರೀ, ಗಟ್ಸೆಟ್ ಕೊಡ್ರಿ. ಯಾಕ್ರಿ, ನಮ್ಮ ಮಾಲಕರು ವರ್ಷನ ಜೀತ ಇಟ್ಕೊಂಡ ಪುಣ್ಯದ ಕೆಲಸ ಮಾಡ.
ಎಷ್ಟು ಕಿಲೋ ಕೊಡೋಣ ರೀ?
ಒಂದ್ 10 ಕಿಲೋ ಹೇಳ್ಯಾರ ನೋಡ್ರಿ.
ಇಲ್ಲ, ಒಂದು 9 ಕಿಲೋ ಒಯ್.
ಹಾ, ಈಗ ಇನ್ನಿದ್ರೆ ನಾವು ಹಾಕೊಡ್ಲಿನ ಅಲ್ಲಿ? ಇದ್ರಾಗೂ ಕಮಿಷನ್ ಹ್ಯಾಂಗ್ರಿ ಶೆಟ್ರ? ತೀರ ಸೋತು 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 ಕೊಡ್ರಿ. ಹಾ, ಸಾಕಾಸ್ ತುಂಬ್ರಿ. ಹಾ, ಜಾಲಿಗಾರ ಇದರಿಂದ ಹಾಗೆ ಬೆನ್ನೆ ಐತ್ರಿ. ಟಮ್ಮು. ಹಾ, ಟಮ್ಮು.
ಏ, ಏನ್ ನಡ್ಸ, ಏನ್ ಮಾತಾಡಕತ್ತಿ ನೀನು? ಚಂದಾಗ ಮಾಲ ಕೇಳ್ದಾಗ ತುಂಬ್ಕೊಂಡು ಹೊಂಟಿನಿ, ಸುಮ್ಮ ಕೂತು ಬಾ. ಗೊತ್ತಿಲ್ಲ ಮೊದಲೇ ನಾ BP ಸುಳಿ ಮಗ. ಹಾ, ಟಮ್ಮು ಟಮ್ಮು. ಹಾ, ಮತ್ತ ಬೈದ ನಾವು ಅಕ್ಕನ ಬಪ್ಪನ ಬೇಕತ್ತ ಮತ್ತೆ ಹೇಳ್ತೀನಿ ನೀನು. ಹ್ಞೂ ಬಾ ಆತತ್ತ. ಅವ್ರು ಬರೋ ತಕ ಬಾ, ಅವ್ರ ಮನೆ ತಕ. ಮನೆದಿಂದ ಬಂದಿದ್ದು ಐತಿ ನಿಂದು. ಟಮ್ಮಕ್ ಟಮ್ಮಕ್ ಟಮ್ಮಕ್. ಬೈ, ಏನು ಬೈತಿ ಬೈ, ನಾನು ನೋಡ್ತೀನಿ. ಟಮ್ಮಕ್ ಟಮ್ಮಕ್ ಟಮ್ಮಕ್. ಬೈಬೇಡ. ಈಗ ನನಗೆ ಬೈದಲ್ಲ, ಏಕೆ ಕಲ್ಲು ಮಗು ಸಿಟ್ಟು ಬರ್ತದ. ಬೈಬೇಡ. ಟಮ್ಮಕ್ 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 ಟಮ್ಮಕ್. ಹೊಲಕ್ರ ಟಮ್ಮಕ್.
ತಾಗ. ಬಂದೆ ಚಟಪ್ಪ?
ಬಂದೀನಿ ಈಗ, ನಿಮ್ಮ ಚೀಟಿನ ತಗೋರಿ.
ಏನತ್ರ ಬರ್ದು ಕೊಟ್ರು ಲೇ? ಎಣ್ಣೆ ಎಲ್ಲಿ ಅದ? ಚೀಟಿ ಹೋಗಂದ್ರೆ ಏನ್ ಮಾಡ್ಲಿ?
ಅವ್ರು ಕೊಡೋದೇ ಕೊಟ್ಟಾರ.
ಎಣ್ಣೆ?
ಎಣ್ಣಿನೂ ಕೊಟ್ಟಾರ, ಅವ್ರು ಗಡಿಗೆನೂ ಕೊಟ್ಟಾರ, ಬ್ಯಾರಲ್ ಎಲ್ಲನೂ ಕೊಟ್ಟಾರ ಅವ್ರು.
ಮತ್ತೆ ಎಲ್ಲಿ ಹೋಯ್ತು?
ಏನದು ಲೆಕ್ಕ ಐತಿಲ್ಲ ಅದಕ್ಕೆ.
ಎದಕ್ಕ?
ನಾನು ದುಡಿಯಾಕ ಇಟ್ಕೊಂಡ್ರಿ ಇಲ್ಲ ನಾನು.
ಲೆಕ್ಕನೇ ಕೊಟ್ಟಾರ ಲೇ, ಲೆಕ್ಕ ಬರ್ ಚೀಟಿ ಲೆಕ್ಕ ಹಚ್ಚಿ ಕೊಟ್ಟಾರ.
ಲೆಕ್ಕ ಹಚ್ಚಿ ಕೊಟ್ರಿ, ನಾನು ಕರೆಕ್ಟಾಗಿ ಹೋಗಿ ತಂದೀನಿ. ನೀವು ಏಟೋ ಇಲ್ಲಿ ಪುಣ್ಯದ ಕೆಲಸ ಮಾಡ್ರಿ. ಐದು ಮಂದಿ ಒಳಗೆ ಕಳ್ಕೊಂಡವ್ರನ್ನ ಹುಡುಕಾಡಿ ಕೊಟ್ರಿ. ಆ ಉಪಕಾರಕ್ಕಾಗಿ ಇಲ್ಲಿ ತನ ತಂದೀನಿ.
ಮತ್ತೆ ಇಲ್ಲಿ ತನ ತಂದು ಏನ್ ಮಾಡಿದಿ?
ಏನ್ ಮಾಡ್ಬೇಕು ಅದನ್ನ? ಸೌಂಡ್ ನಾನು ಸಾಂಕ್ ನನಗೆ ಗೊತ್ತ, ಯಾರು ಬೇಸೋತಾರ.
ಮತ್ತೆ ಯಾರ್ಯಾರ ಪಾರ್ಟಿ ಕೊಟ್ಟ ಏನ ಎಲ್ಲಾರ?
ಎಲ್ಲಿ ಪಾರ್ಟಿ ಕೊಡು? ನಮ್ಮ ಪಾರ್ಟಿ ಕೊಡೋರು ಯಾರು ಇಲ್ಲ.
ಮತ್ತೆ ಏನಾರ ಮಾಡಿದಿ?
ಬರೀ ಪಾರ್ಟಿ ಒಳಗೆ ಇರು ನೀ ಯಾವತ್ತು.
ಮತ್ ನಮ್ದು ಏನದ?
ಏ ಹೋಗ್ತೀನಿ ಮಾಲಕ್ ಗಂಡು ಬಿದ್ದ ನನಗೆ. ನಮ್ಮ ಸಂಘ ನಮಗೆ ಗೊತ್ತರಿ, ನಮ್ಮ ಬೇಯಾಕತ್ತ ಬೇಯ ಬಂದ್ ಮಾಡಿದ ತಂದು ಇಲ್ಲಿ ಕೊಟ್ಟಿ ನೋಡಿ ಎಣ್ಣಿ.
ಬೇಕತ್ತ?
ಹಾ.
ಏನ ತೊಲೆ ಅದು?
ಯಾರು ಬೇಸೋತ ನೋವಣ ಅಕ್ಕಣ ಅಪ್ಪಣ ಹಡಿಸಿ ಮಗಣ ಬೇಕತ್ತನ, ಅದಕ್ಕೆ ಸಾಕಾಗಿ ಹೋಗದೆ ನಾನು.
ಎಣ್ಣೆರ ಏಟಿತ್ತು?
ಎಣ್ಣೆ ಸ್ವಲ್ಪ ಕಮ್ಮಿ ಇತ್ತು. 9 ಕಿಲೋ ಇತ್ತು, 9 ಕಿಲೋ, 9 ಕಿಲೋ, 9 ಕಿಲೋ. ಅವ ಮೊದಲೇ ಸೆಟ್ರು ಗೊತ್ತಿಲ್ಲ, 10 ಕಿಲೋ ಸುಟ್ಟು ಬಿಡಿದ್ರೆ ಅವ 8 ಕಿಲೋ ಕೊಡ್ತಾನೆ.
1 ಕಿಲೋ ಕನ್ಸೆಷನ್ ಹೊಡೆದೇ ಬಿಟ್ಟಾರ.
ಅವ ಮಸ ಮಾಡಿಬಿಟ್ಟು ಇಲ್ಲಿಗೆ ಬಂದಾನ. ನಾ ಚೇರ್ಮನ್ ಅಂಗಡಿಯಾಗ ಹೇಳಿದ್ರು ಕರೆಕ್ಟ್ ಕೊಡ್ತಿದ್ರು, ಯಾವ್ದಾರು ಗೊಂಗನ ಏನೋ ಒಂದಿಟ್ಟು ಹೆಚ್ಚಿಗೆ ಹಾಕ್ತಿದ್ರು.
ಮತ್ತೆ ಅಲ್ಲಿ 20 ಕಿಲೋ ಡಬ್ಬಿ ಕೊಟ್ಟಿನಿ ನಿನ್ನ ಕೈಯಾಗ.
ಹ್ಞೂ ರೀ.
9 ಕಿಲೋ ಎಣ್ಣೆ ಅಂದ್ರೆ ಅರ್ಧ ಇರ್ತದ.
ಅದಕ್ಕೆ ಹಂಗೆ.
ಮತ್ತೆ ಎಣ್ಣೆ ತುಳ್ಕ್ಯಾಡ್ತದ ಇಲ್ಲ ಅದು?
ಏ ಹೌದ್ರಿ, ತಪ್ಪಾಗ್ಯದ, ನಮ್ಮ ನಾವೇ ಹಿಡ್ಕೊತೀವಿ.
ಏ ಸಾಕಪ್ಪ, ಭಾಳ ದೊಡ್ಡ ಮನುಷ್ಯ ಅದ್ರಿ. ನಿಮ್ಮ ಅಣ್ಣ ಜೀತ ಇಟ್ಕೊಂಡಿದ್ದಕ್ಕ ಋಣ ತೀರ್ಸಿದ್ರಿ ನಂದು.
ಏ ಇದು ಆಡ್ರಿ, ಬರೋ ವರ್ಷನ ಮರಿಬಾರ್ದ್ರಿ ನೀವು.
ನಿಮ್ಮಂತವ್ರು ಸಿಕ್ಕ ಮನ್ಯಾಗ ಭಾಳ ದಿನ ಆಯ್ತು, ನಮ್ಮ ಅವ್ವ ಒಬ್ಬಾಕಿಗೆ ಆರಾಮಿಲ್ಲ.
ಹೌದು, ಆರಾಮಿಲ್ಲ.
ಹಂಗಾಗಿ ಮನ್ಯಾಗೆ ಮಕ್ಕೊಂದಾಳ.
ಹ್ಞೂ ರೀ.
ಒಂದಿಟ್ಟು ಅಲ್ಲೇ ಹಾಸಿಗೆ ಮೇಲೆ ಇರ್ತಾಳ.
ಹ್ಞೂ ರೀ.
ಒಂದಿಟ್ಟು ನೀ ಆಕಿ ನೋಡ್ಕೋತೀನಿ ಅಂದ್ರೆ ನಾ ಹೋಗಿ ಒಂದಿಟ್ಟು ಡಾಕ್ಟರ್ ಕರ್ಕೊಂಡ್ ಬರ್ತೀನಿ.
ನೋಡ್ಕೊತೀನಿ.
ಕೂಡಿ ಡಾಕ್ಟರ್ ಅವನು ಒಮ್ಮೆ ಬಂದ್ರ ಬಂದ, ಬರ್ಲಿಕ್ಕಿಲ್ಲ.
ಹ್ಞೂ ರೀ.
ಹಿಂಗಾಗಿ ಕಡಿಕ್ ಅವಾರ ಇರ್ಲಿ, ಕಡಿಕ್ ಮಡಿಕೆ ಸುರ್ರ ಇರ್ಲಿ, ಯಾರನ್ನ ಒಬ್ರು ಹುಡುಕ್ಯಾಡ್ಕೊಂಡ್ ಕರ್ಕೊಂಡ್ ಬರ್ತೀನಿ.
ಹ್ಞೂ ರೀ. ಹ್ಞೂ ರೀ.
ಅದಕ್ಕೊಂದಿಟ್ಟು ಮುದುಕಿ ಕಾಜಿ ನೋಡ್ಕೊಳಕತ್ತಿ, ಮನಿಗ್ ಬಾ.
ಅದಕ್ಕೆ ರೀ ಮತ್ತೆ ಮುದುಕಿ ನೋಡ್ತ ಬಿಡ್ರಿ. ಅಲ್ಲಿ ಮುದುಕಿ ನೋಡ್ತ ಬಿಡ್ರಿ. ಮತ್ತೆ ಅದು ಏನೇನು ಹೇಳುದು, ಅದೇ ಕೆಲಸ ಹೇಳುದು.
ಮುದುಕಿ ಮೇಲೆ ಏನ್ ಒಂದ್ ಹುಳ ಕುಂದ್ರಲ್ಲ ನೋಡ್ಕೊ.
ನೋಡ್ಕೊಳ್ರಿ.
ಏನ್ ಒಂದ್ ಹುಳ ಕುಂದ್ರಬಾರ್ದು ಅಟ್ಟೆ.
ಅದು ಒಂದ್ ವೇಳೆ ಕೂತಂದ್ರೆ ಏನ್ ಮಾಡ್ರಿ?
ಕೂತಂದ್ರೆ ಏನ್ ಮಾಡಿ ಹೊಡೆಯೋದು ಅದನ್ನ.
ಹಾ, ಹಿಂಗ ಹಂಗ ಹೊಡ್ಯಾಕ ನಾ ಶಾಣೆ ಅದನ್ರಿ.
ಹೊಡ್ಯಾಕ ಬರೇ ಶಾಣೆ ಅಲ್ಲಿ. ಮತ್ತ್ ಕಾಲೇ ಹೊಡಿತಿ, ಮತ್ತೆ ಕೈಲಿ ಹೊಡಿಯೋದು ಗೊತ್ತಾಗಲ್ಲ ನಿನಗೆ. ಕಾಲೇ ಒದ್ದೆ ಗಳಿಸಿ ರಗಡ.
ನೀವು ಹೋಗಿ ಬರ್ರಿ. ಕೂಡಿ ಡಾಕ್ಟರ್ ಕಡೆ ಈಗ ನೀವು ಒಂದು ಪಟ್ ಪಟ್ ತಗೋರಿ, ಯಾವ್ರಿ ಅದು ಗಾಲಿ ಇಲ್ಲಾರ್ದು.
ಗಾಲಿ ಇಲ್ಲಾರ್ದು.
ಹಾ, ಜಲ್ದಿ ಬರ್ತೀರಿ.
ಮತ್ತ್ ಗಾಲಿ ಇದ್ದು ಆದ್ರೆ ಒಂದೊಂದು
ಏ, ನೀವು ಏನ್ ಜಲ್ದಿ ಬರಂಗಿಲ್ರಿ. ಮತ್ತೆ ಏನ್ರಿ ಏನ್ರಿ ಅದಕ್ಕೆ?
ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಆಗಿ?
ಏ ಇಲ್ರಿ, ಆಕ್ಸಿಡೆಂಟ್ ಅಲ್ರಿ, ಹಾದ್ಯಾಗ ಇರ್ತಾವಲ್ರಿ.
ಹಾದ್ಯಾಗ ಗಾಳಿ ಧೂಳಿ.
ಹಾ, ಇಲ್ರಿ, ಅಂಬಾಟೂರಿ ಅದು ಏನ್ ಇರ್ತಾವ ಅಂತ ಹೇಳಿ.
ಅಂಬಾಟೂರಿ ಅದು ಇರ್ತಾವ.
ಹ್ಞೂ ರೀ.
ಅದನ್ನ ಅವ್ರು ತಗೊಳಂಗಿಲ್ಲ.
ಹಿಂಗ್ರ?
ಅವ್ರ ಪಕ್ಕ ಲಿಂಗಾಯತ್ರ ಅದಾರ.
ಹಾ, ಆಯ್ತು. ನಾ
ಯಾರು ಒಟ್ಟೆ ಹುಳ ಕುಂದ್ರಲಾರ್ದಂಗ ನೋಡ್ಕೋ. ಹಾ?
ಏ ನನ್ನಪ್ಪ, ಹೇಳು. ನಮ್ಮ ಮಾಲಕರೇ ನಣ ಕುಣಿಸ್ಕೊಂಡು ತಿಳಿಯಾನ. ಏ ನನ್ನಪ್ಪ, ಹೇಳು. ಏ ನನ್ನಪ್ಪ, ನೋಡಿಲಿ, ನಮ್ಮ ತಮ್ಮನ ಹುಡ್ಕಾಡಿ ಕೊಟ್ಟ ಸಂಬಂಧ ನಾವು ಒಂದು ವರ್ಷ ದುಡಿಬೇಕಾಗೈತಿ ನಮ್ಮ ಮನ್ಯಾಗ ಉಂಡು. ನನ್ನಪ್ಪ ಹೇಳು. ಹಾ, ಏನು ಹೇಳು. ಈಗ ಒಂದು ಮಾತು ಹೇಳ್ತೀನಿ, ನನ್ನಪ್ಪ ಹೇಳು. ನನ್ನಪ್ಪ, ಈಗ ಎರಡು ಮಾತಾದು ಹೇಳು. ನನ್ನಪ್ಪ, ಮೂರು ಮಾತಾದು ಹೇಳ್ತಿಲ್ಲ, ಹೇಳಿದ್ರೆ ಜಗತ್ತೀನಿ.
ಶಿವಪ್ಪ.
ಓರಿ.
ಏನ್ ಒಲೆ ಮುದುಕಿ ಐತಿ, ಕೂತು ಮುದುಕಿನೇ ಹಂಗತ ಕೆಡಿ ಬಿಟ್ಟಿಲ್ಲ.
ಈಗ ರೀ ನಾವು ನೀವು ಹೇಳ್ದಂಗ ಒಟ್ಟ ತಪ್ಪಿನ ಒಟ್ಟ ನಿಲ್ಲಂಗಿಲ್ಲ ನಾನು.
ತಪ್ಪು ನಿಡಂಗೇ ಇಲ್ಲ.
ನೋಡ್ರಿ, ಅದು ನನ್ನಪ್ಪಗೆ ಹೇಳಿದೆ, ಏಳು ಏಳು ಅಂತ ಮೂರು ಸಲ ಹೇಳಿದೀನಿ. ಮೂರು ಮಾತು ಹಾಕಿ ಸುತ್ತ ಹಾಕಿ ಹೊಡೆದೆ ಹೊಡೆದೆ ಹೇಳಿಲ್ರಿ. ಹೇಳ ಅವನು ಹೇಳು ಅಂತ ಹೇಳಿ ಹಿಂಗೆ ಜಾಸ್ತಿ ಮಾಡಿ.
ಅಲ್ಲಿ ವಯಸ್ಸು ಆದ ಮುದುಕಿಗೆ ಗುದ್ದಿದ್ರೆ ಮುದುಕಿ ಉಳಿತದನ?
ಏ, ನಾ ಮುದುಕಿ ಮ್ಯಾಲ ನಣ ಕುದಿತು, ನಾ ನನக்கு ಗುದ್ದ, ನಾ ಮುದುಕಿನ ಹೋಗೈತ್ರಿ.
ಮುದುಕಿನ ಕಳ್ಸೇ ಬಿಟ್ಟಿ.
ಏ, ಮತ್ತ ನನಕ್ ಹೊಡ್ಯಾನ ಮುದುಕಿ ಹೋಯ್ತು, ನಾ ಏನ್ ಮಾಡ್ರಿ?
ಚಲೋ ಇಟ್ಕೊಂಡಂಗ ಆಯ್ತು ಹೋಗ್ ನೀವು ನಾಲ್ಕು ಮಂದಿ ಅಣ್ತಂಬ್ರನ.
ಮತ್ತ?
ಇನ್ನೊಬ್ಬ ಎಲ್ಲದನವ?
ಅವ
ನೋಡಿ. ಯಪ್ಪ, ಚಲೋ ಇಟ್ಕೊಂಡ್ ಬರೀ ಪುಣ್ಯ ಆತ್ಲಿ. ನಿಮ್ಮ ಪುಣ್ಯದಿಂದ ನನ್ನ ತಾಯಿನ ಇಟ್ಟು ಕಳ್ಸಿದ್ರಲ್ಲ, ಅದಕ್ಕ ಮುದುಕಿ ಇಟ್ಟು ಮಣ್ಣು ಕೊಟ್ಟು ಬಂದು ಪುಣ್ಯ ಕಟ್ಕೊಂಡ್.
ಈಗ ನಮ್ಮನ್ನ ಇಟ್ಕೊಂಡಿದ್ದಕ್ಕೆ ತಲೆ ಕೂದಲು ಒಂದು ಇಲ್ಲ. ಈ ಸತಿ ಇದು ಮುಂದಿನ ಏ, ಮುದುಕಿನೇ ಇಲ್ಲ ಅದು.